ಹಾಲು, ಮೊಸರು, ಮಜ್ಜಿಗೆ ಮತ್ತು ಬೆಣ್ಣೆ ಎಲ್ಲವೂ ಒಂದೇ ವಂಶದಿಂದ ಬಂದವು. ಆದರೂ ಎಲ್ಲರ ಮೌಲ್ಯವು ವಿಭಿನ್ನವಾಗಿರುತ್ತದೆ, ಏಕೆಂದರೆ ಶ್ರೇಷ್ಠತೆಯು ಹುಟ್ಟಿನಿಂದಲೇ ಸಾಧಿಸಲ್ಪಡುವುದಿಲ್ಲ, ಆದರೆ ಒಬ್ಬರ ಕಾರ್ಯಗಳು, ಪಾತ್ರ ಮತ್ತು ಅರ್ಹತೆಯಿಂದ ಸಾಧಿಸಲ್ಪಡುತ್ತದೆ. ಜ್ಞಾನವು ಕಲಿಕೆಯ ಬಗ್ಗೆ ಮಾತ್ರ ಅಲ್ಲ, ಕೆಲವು ಗುಂಡಿಗಳನ್ನು ನಿರ್ಲಕ್ಷಿಸುವುದು ಬುದ್ಧಿವಂತಿಕೆಯೂ ಆಗಿದೆ. ತಾಳ್ಮೆಯಿಂದಿರಿ ಮತ್ತು ದೇವರನ್ನು ನಂಬಿರಿ. ನೀವು ಕಾಯುತ್ತಿರುವ ಪವಾಡ ಸಂಭವಿಸುತ್ತದೆ. ಚಿಂತಿಸಬೇಡಿ. ಒಂದು ದಿನ ದೇವರು ನಿಮ್ಮ ಕಳೆದುಹೋದ ನಗುವನ್ನು ಹಿಂದಿರುಗಿಸುತ್ತಾನೆ ಮತ್ತು ನೀವು ಮೊದಲಿನಂತೆ ನಗುತ್ತೀರಿ. ನಂಬಿಕೆಯನ್ನು ಹೊಂದಿರಿ. ನೀವು ನಿಸ್ವಾರ್ಥವಾಗಿ ಯಾರಿಗಾದರೂ ಏನಾದರೂ ಒಳ್ಳೆಯದನ್ನು ಮಾಡಿದರೆ ಅದು ಕಥೆಯಲ್ಲ, ಇದೊಂದು ಕಥೆ. ನಿಮಗೆ ಏನಾದರೂ ತುಂಬಾ ಒಳ್ಳೆಯದು ಖಂಡಿತವಾಗಿಯೂ ಸಂಭವಿಸುತ್ತದೆ. ಚಿಂತಿಸಬೇಡಿ. ಜನರು ನಿಮ್ಮ ಮೇಲೆ ಕೆಸರು ಎಸೆದರೆ ಚಿಂತಿಸಬೇಡಿ. ಒಬ್ಬ ವ್ಯಕ್ತಿಯು ದೂರು ನೀಡದೆ ಅಥವಾ ಟೀಕಿಸದೆ ತಮ್ಮಲ್ಲಿರುವುದನ್ನು ಮಾತ್ರ ನೀಡಬಹುದು. ಒಂದು ದಿನ ಪ್ರಯತ್ನಿಸಿ ಮತ್ತು ನೋಡಿ. ಜನರು ಶಾಂತಿ ಮತ್ತು ಸಂತೋಷವನ್ನು ಹುಡುಕಬೇಕಾಗಿಲ್ಲ. ನೀವು ಸಂತೋಷವಾಗಿದ್ದೀರಾ ಅಥವಾ ಇಲ್ಲವೇ ಎಂಬುದು ಮುಖ್ಯವಲ್ಲ, ಅವರಿಗೂ ನೀವು ಅವರನ್ನು ಸಂತೋಷಪಡಿಸುತ್ತೀರೋ ಇಲ್ಲವೋ ಎಂಬುದು ಮಾತ್ರ ವ್ಯತ್ಯಾಸ. ಕೆಲವು ರಹಸ್ಯಗಳನ್ನು ಒಬ್ಬಂಟಿಯಾಗಿಯೇ ತಿಳಿದುಕೊಳ್ಳಬೇಕು, ಅಲ್ಲವೇ? ಸ್ನೇಹಿತರು, ಕುಟುಂಬ ಮತ್ತು ಕೆಲವೊಮ್ಮೆ ನಿಮ್ಮ ಧೈರ್ಯ ಮೂರ್ಖರು. ಜನರು ಅವರು ತೋರುವಂತೆಯೇ ಆಗುತ್ತಾರೆ. ಜಗತ್ತು ಅವರನ್ನು ಹುಚ್ಚರೆಂದು ಆರೋಪಿಸುತ್ತದೆ. ಹುಚ್ಚರಾಗುವುದು ಸಹ ಮುಖ್ಯ. ಜೀವನದಲ್ಲಿ ಬುದ್ಧಿವಂತ ಜನರು ಎಲ್ಲಿದ್ದಾರೆ? ನಾವು ಬಹಿರಂಗವಾಗಿ ನಗುತ್ತೇವೆ. ಒಬ್ಬ ವ್ಯಕ್ತಿ ನಮಗೆ ಎಷ್ಟು ಸುಂದರ ಅಥವಾ ಆಕರ್ಷಕವಾಗಿದ್ದರೂ ಸಹ, ಅವರು ನಮ್ಮ ಜೀವನದಲ್ಲಿ ಪ್ರವೇಶಿಸಿದ ನಂತರ ಒಬ್ಬ ವ್ಯಕ್ತಿ. ಅದಕ್ಕಾಗಿಯೇ ಒಂದು ಕಾಲದಲ್ಲಿ ಒಬ್ಬ ತಾಯಿ ಯಾರನ್ನಾದರೂ ಮತ್ತೆ ಮತ್ತೆ ನೋಡಲು ಹಾತೊರೆಯುತ್ತಿದ್ದರು. ಇಂದು ತಾಯಿ ಹಾಗೆ ಮಾಡುವುದಿಲ್ಲ. ಕೆಲವೊಮ್ಮೆ ಅವಳ ಮಾತುಗಳು ಸಿಹಿಯಾಗಿ ಕಾಣುತ್ತಿದ್ದವು, ಆದರೆ ಇಂದು ಅವಳ ಮಾತುಗಳು ವಿಚಿತ್ರವಾಗಿ ಕಾಣುತ್ತವೆ. ಇಲ್ಲಿ ಸ್ನೇಹಿತ, ಇದು ಸಂಬಂಧಗಳ ಬಗ್ಗೆ ಅಲ್ಲ, ಇದು ತಾಯಂದಿರ ಬಗ್ಗೆ. ಏಕೆಂದರೆ ತಾಯಂದಿರು ಬಹಳ ಬೇಗನೆ ಹೋಗುತ್ತಾರೆ. ಅವರು ಅವಳನ್ನು ಹುಡುಕುವ ತನಕ ಅವಳು ಅವರಿಗೆ ಚಿನ್ನ, ಆದರೆ ಅವರು ಅವಳನ್ನು ಕಂಡುಕೊಂಡ ತಕ್ಷಣ ಎಲ್ಲವೂ ಧೂಳಾಗಿ ಬದಲಾಗುತ್ತದೆ. ಅವರು ಯೋಚಿಸದೆ ಎಲ್ಲವನ್ನೂ ಮಾಡಿದಾಗ ಜೀವನವು ಭಾರವಾಗುತ್ತದೆ. ಅವರು ಅದನ್ನು ಆತುರದಿಂದ ಮಾಡುತ್ತಾರೆ. ದೇವರು ಅದನ್ನು ಮಾಡುತ್ತಿದ್ದಾನೆ ಎಂದು ಭಾವಿಸುತ್ತಾರೆ. ನಂಬಿಕೆ ಮತ್ತು ಕಠಿಣ ಪರಿಶ್ರಮವು ಪ್ರಯತ್ನವಿಲ್ಲದೆ ಹಾಕಲ್ಪಟ್ಟಿತ್ತು. ಇಂದು ಎರಡೂ ದ್ರೋಹಕ್ಕೆ ಕಾರಣವಾಗುತ್ತದೆ. ನಮ್ಮಲ್ಲಿ ಕೆಲವು ಸಂಪತ್ತು, ಕೆಲವು ಪ್ರತಿಭೆಗಳು, ಕೆಲವು ಸಾಮರ್ಥ್ಯಗಳು ಇರುತ್ತವೆ. ಆಗ ಮಾತ್ರ ಜಗತ್ತು ಯಾರಾದರೂ ಅದನ್ನು ನೇರವಾಗಿ ಹೇಳುವ ತನಕ ನಮ್ಮನ್ನು ಬೆಂಬಲಿಸುತ್ತದೆ. ಅವನು ಏನನ್ನೂ ಹೇಳಿಲ್ಲ ಎಂದು ನಾವು ಅರ್ಥ ಮಾಡಿಕೊಳ್ಳಬೇಕು. ಬದಲಾವಣೆ ಪ್ರಕೃತಿಯ ನಿಯಮ. ದ್ವೇಷಕ್ಕೆ ಅಸ್ತಿತ್ವವಿಲ್ಲ, ಅದು ಪ್ರೀತಿಯ ಅನುಪಸ್ಥಿತಿಯ ಪರಿಣಾಮ ಮಾತ್ರ. ತ್ಯಾಗವಿಲ್ಲದೆ ಏನೂ ಅಸ್ತಿತ್ವದಲ್ಲಿಲ್ಲ. ಉಸಿರು ತೆಗೆದುಕೊಳ್ಳಲು ನೀವು ಮೊದಲು ಉಸಿರಾಡಬೇಕು, ಏಕೆಂದರೆ ಜೀವನ ಸಾಧ್ಯವಿಲ್ಲ, ರಾತ್ರಿಯಲ್ಲ. ಅದು ಸಂಭವಿಸಿದರೆ ಬೆಳಗ್ಗೆ ಅರ್ಥಹೀನವಾಗುತ್ತದೆ. ದುಃಖದ ಮೋಡಗಳು ಬರದಿದ್ದರೆ ಸಂತೋಷದ ಅನುಭವ ಇರುವುದಿಲ್ಲ.
ದಿನ ಬಂದರೆ ಜನರು ನಿಮ್ಮ ಬಗ್ಗೆ ಏನು ಯೋಚಿಸುತ್ತಾರೆ ಎಂಬುದರ ಬಗ್ಗೆ ನೀವು ಕಾಳಜಿ ವಹಿಸುವುದಿಲ್ಲ. ಅದನ್ನು ಅರ್ಥ ಮಾಡಿಕೊಳ್ಳಿ. ಇಂದಿನಿಂದ ನೀವು ಜೀವನವನ್ನು ಆನಂದಿಸಲು ಪ್ರಾರಂಭಿಸಿದ್ದೀರಿ. ನೀವು ನಿಮ್ಮನ್ನು ಸಿದ್ಧಪಡಿಸಿಕೊಳ್ಳಬೇಕು, ನಿಮ್ಮ ಸ್ವಂತ ಪ್ರಗತಿಗಾಗಿ. ಅವನು ನನ್ನನ್ನು ಅರ್ಥ ಮಾಡಿಕೊಳ್ಳಬೇಕು, ಅವನು ನನ್ನನ್ನು ಅರ್ಥ ಮಾಡಿಕೊಳ್ಳಬೇಕು ಎಂದು ನಾನು ಬಯಸುತ್ತೇನೆ. ಅದು ಜೀವಿತಾವಧಿಯನ್ನು ತೆಗೆದುಕೊಳ್ಳುತ್ತದೆ. ಅರ್ಥ ಮಾಡಿಕೊಳ್ಳಬೇಕಾದವರು ದೂರದಲ್ಲಿದ್ದರೂ ನಿಮ್ಮೊಂದಿಗಿರುತ್ತಾರೆ. ಉಳಿಸಿಕೊಳ್ಳಲಾಗದವರು ಹತ್ತಿರದಲ್ಲಿದ್ದರೂ ಸಹ ನಿಮ್ಮೊಂದಿಗಿರುತ್ತಾರೆ. ನಿಮ್ಮ ಸ್ವಂತ ಪ್ರಯತ್ನಗಳ ಮೂಲಕ ಮುಂದುವರೆಯುವುದು ಉತ್ತಮ. ಸ್ವರ್ಗದಲ್ಲಿ ಎಲ್ಲವೂ ಇದೆ, ಆದರೆ ಸಾವಿಲ್ಲ. ಗೀತೆಯಲ್ಲಿ ಎಲ್ಲವೂ ಇದೆ, ಆದರೆ ಅದು ಸುಳ್ಳಲ್ಲ. ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದರೆ ಯಾರೂ ಶಾಂತಿಯಿಂದ ಇಲ್ಲ. ಮತ್ತು ಇಂದಿನ ಜನರಿಗೆ ಎಲ್ಲವೂ ಇದೆ, ಆದರೆ ತಾಳ್ಮೆಯಿಲ್ಲ. ಅಳುವುದು ದೊಡ್ಡ ವಿಷಯವಲ್ಲ. ಎಲ್ಲರೂ ಸನ್ನಿವೇಶಗಳಿಂದ ಸೋಲುತ್ತಾರೆ ಮತ್ತು ಅಳುತ್ತಾರೆ. ಕೆಲವರು ಸನ್ನಿವೇಶದಿಂದ ಸೋಲುತ್ತಾರೆ ಮತ್ತು ಕೆಲವರು ಸನ್ನಿವೇಶದಿಂದ ಸೋಲುತ್ತಾರೆ. ಒಬ್ಬರು ಜೋರಾಗಿ ನಗಬೇಕು. ಯಾರಾದರೂ ಅರ್ಥವಾಗದಿದ್ದರೆ ಅವರನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಅರ್ಥವೇನು? ತಾಯಿ ಇಲ್ಲದಿದ್ದರೆ ಅವಳಿಗೆ ವಿವರಿಸುವುದರಲ್ಲಿ ಅರ್ಥವೇನು? ಪರಸ್ಪರರ ಭಾವನೆಗಳಿಗೆ ಗೌರವವಿಲ್ಲದ ಸಂಬಂಧಗಳನ್ನು ಬಲವಂತವಾಗಿ ಬೇರ್ಪಡಿಸಬೇಕಿತ್ತೇ? ಶ್ರೀಕೃಷ್ಣ ಹೇಳುತ್ತಾನೆ, ಕೋಪದ ಕ್ಷಣದ ನಂತರ ಅದು ಯಾರ ತಪ್ಪಾಗಿದ್ದರೂ ಸಹ ಪ್ರೀತಿಸುತ್ತಿರುವವನು ಮಾತ್ರ ಸಂಭಾಷಣೆ ಪ್ರಾರಂಭಿಸುತ್ತಾನೆ. ಭರವಸೆ ಕಳೆದುಕೊಳ್ಳಬೇಡಿ. ನಾಳೆ ನಿಮಗೆ ಏನಾಗುತ್ತದೆ ಎಂಬುದು ನಿಮಗೆ ಎಂದಿಗೂ ಗೊತ್ತಿರುವುದಿಲ್ಲ. ಕಾಡಿನಲ್ಲಿ ಕಾಗೆಗೆ ಸಮಾಧಾನವಾಯಿತು. ಅವನು ತನ್ನ ನಾಳಿದ ಬಗ್ಗೆ ತುಂಬಾ ಅಸಮಾಧಾನವಾಗಿದ್ದನು. ಒಂದು ದಿನ ಅವನು ಮಹಾತ್ಮಜಿಯ ಬಳಿಗೆ ಹೋದನು. ಮಹಾತ್ಮಜಿಗೆ ಮಹಾನ್ ಪವಾಡ ಶಕ್ತಿಗಳ ಬಗ್ಗೆ ತಿಳಿದಿತ್ತು. ಅವರಿಗೆ ನಮಸ್ಕರಿಸಿದ ನಂತರ ನಾಳೆ ಬರುತ್ತಿದೆ ಎಂದು ಹೇಳಿದನು. ಮಹಾತ್ಮಜಿ, ನೀವು ನಿಮ್ಮ ರೂಪವನ್ನು ಬದಲಾಯಿಸಬಹುದು ಎಂದು ನಾನು ಕೇಳಿದ್ದೇನೆ. ನನ್ನ ನೋಟದಿಂದ ನನಗೆ ತುಂಬಾ ತೊಂದರೆಯಾಗುತ್ತಿದೆ. ನಾನು ಬದಲಾಗಬೇಕು ಎಂದು ಬಯಸುತ್ತೇನೆ. ನಾನು ಕಪ್ಪಾಗಿದ್ದೇನೆ. ನಾನು ಕಪ್ಪಾಗಿದ್ದೇನೆ ಎಂದು ತಪ್ಪಾಗಿ ಭಾವಿಸಿದ್ದೇನೆ. ಜನರು ನನ್ನನ್ನು ನೋಡಿದ ತಕ್ಷಣ ನನ್ನನ್ನು ನೋಡಿ ನಗುತ್ತಾರೆ. ಅವರ ದೃಷ್ಟಿಯಲ್ಲಿರುವುದು ನನಗೆ ಇಷ್ಟವಿಲ್ಲ. ಕಾಗೆಯನ್ನು ಮುದ್ದು ಮಾಡುತ್ತಿರುವ ವ್ಯಕ್ತಿಯನ್ನು ನೀವು ಎಂದಾದರೂ ನೋಡಿದ್ದೀರಾ? ನನ್ನ ಈ ರೂಪ ನನ್ನ ಸಂತೋಷಕ್ಕೆ ಅಡ್ಡಿಯಾಗುತ್ತಿದೆ ಎಂದು ನನಗೆ ಅನಿಸುತ್ತದೆ. ನಾನು ಅದನ್ನು ಬದಲಾಯಿಸಬೇಕು. ಸರಿ, ಮಹಾತ್ಮ ಹೇಳಿದರು. ನೀವು ಏನು ಯೋಚಿಸಿದ್ದೀರಿ? ನೀವು ಏನಾಗಬೇಕು ಎಂದು ಬಯಸುತ್ತೀರಿ? ಕಾಗೆ ಉತ್ತರಿಸಿತು, ನಾನು ಹಂಸವಾಗಬೇಕು ಎಂದು ಬಯಸುತ್ತೇನೆ. ಮಹಾತ್ಮ ಹೇಳಿದರು, ಈಗ ಅದನ್ನು ಸರಿಪಡಿಸಿಕೊಳ್ಳಿ. ನಾನು ಅದನ್ನು ಮಾಡುತ್ತೇನೆ. ಆದರೆ ನೀವು ಹಂಸವಾಗುವ ಮೊದಲು ನೀವು ಹೋಗಿ ಹಂಸವನ್ನು ಭೇಟಿಯಾಗಿ ಅವನು ತನ್ನ ಜೀವನದಲ್ಲಿ ಸಂತೋಷವಾಗಿದ್ದಾನೆ ಎಂದು ಕೇಳಲು ನಾನು ನಿಮ್ಮನ್ನು ಕೇಳುತ್ತೇನೆ. ಇಲ್ಲ, ಕಾಗೆ ಹೇಳಿತು. ಅದು ಸರಿ. ಕಾಗೆ ಹಂಸದ ಬಳಿಗೆ ಹಾರಿ ಬಂದು, ನೀನು ತುಂಬಾ ಸಂತೋಷವಾಗಿದ್ದೀಯಾ ಎಂದು ಕೇಳಿದೆ ಎಂದು ಕೇಳಿತು. ನಿನಗೆ ಬಿಳಿ ಬಣ್ಣವಿದೆ. ಹಂಸ, ನೀನು ಹೀಗೆ ಆಗಬೇಕು ಎಂದು ಬಯಸುತ್ತೀಯಾ? ನಾನು ಸಂತೋಷವಾಗಿರುವಷ್ಟು ಮೂರ್ಖತನವನ್ನು ಯಾರು ಹೇಳಿದರು? ಬಿಳಿ ಬಣ್ಣ ನನ್ನ ದುಃಖಕ್ಕೆ ಕಾರಣ. ಕವಿ, ಬಿಳಿ ಬಣ್ಣದಲ್ಲಿ ಏನು ಸಮಸ್ಯೆಯಿದೆ ಎಂದು ಕೇಳಿದರು. ಅಷ್ಟು ಶಕ್ತಿಯಿದೆ, ಅದು ಪ್ರೀತಿಯ ಬಣ್ಣ, ನನಗೆ ಅದು ತುಂಬಾ ಇಷ್ಟ.
ಹಂಸ ಹೇಳಿತು, ಜನರು ಮಾತೆಯ ಬಳಿಗೆ ಹೋಗಿ ಆರತಿ ತೆಗೆದುಕೊಳ್ಳುವುದನ್ನು ನೀವು ನೋಡಿದ್ದೀರಾ? ಆರತಿಯ ಮೇಲೆ ಬಿಳಿ ಶೀಟನ್ನು ಮುಚ್ಚಲಾಗುತ್ತದೆ. ಇದೂ ಸಹ ಒಂದು ಬಣ್ಣವೇ? ಬಿಳಿ. ನನಗೆ ತುಂಬಾ ತೊಂದರೆಯಾಗಿದೆ. ನನಗೆ ಅವಕಾಶ ಸಿಕ್ಕರೆ ನಾನು ನನ್ನ ರೂಪವನ್ನು ಬದಲಾಯಿಸುತ್ತೇನೆ. ಕಾಗೆ ಹೇಳಿತು, ನೀನು ನಿನ್ನ ರೂಪವನ್ನು ಬದಲಾಯಿಸಲು ಬಯಸುತ್ತಿದ್ದರೆ ನಾವು ಮಹಾತ್ಮನ ಬಳಿಗೆ ಹೋಗೋಣ. ಅವನು ಯಾರ ರೂಪವನ್ನು ಬದಲಾಯಿಸಬಹುದು. ಆದರೆ ನೀನು ಏನಾಗಬೇಕು? ಹಂಸ ಹೇಳಿತು, ನಾನು ಗಿಳಿಯಾಗಬೇಕು ಎಂದು ಬಯಸುತ್ತೇನೆ, ಏಕೆಂದರೆ ಗಿಳಿಯ ದೇಹವು ಅನೇಕ ಬಣ್ಣಗಳಿಂದ ಕೂಡಿದೆ. ಅದಾದ ಮೇಲೆ ಕಾಗೆ ಮತ್ತು ಹಂಸ ಮಹಾತ್ಮನ ಬಳಿಗೆ ಹೋಗಲು ಪ್ರಾರಂಭಿಸಿತು. ನಮ್ಮನ್ನು ಗಿಳಿಗಳನ್ನು ಮಾಡಿ. ಮಹಾತ್ಮ ಹೇಳಿದರು, ಸರಿ, ನಾನು ನಿಮ್ಮಿಬ್ಬರನ್ನು ಗಿಳಿಗಳನ್ನು ಮಾಡುತ್ತೇನೆ. ಆದರೆ ಮೊದಲು ಬಂದು ಗಿಳಿಯನ್ನು ಭೇಟಿಯಾಗಿ ಅವನು ತನ್ನ ಜೀವನದಲ್ಲಿ ಸಂತೋಷವಾಗಿದ್ದಾನೆ ಎಂದು ಹೇಳಿ. ಏನಾಯಿತು? ನಿಮ್ಮ ಜೀವನದಲ್ಲಿ ನೀವು ಸಂತೋಷವಾಗಿದ್ದೀರಾ? ಅವರು ಇಬ್ಬರು ಗಿಳಿಯ ಬಳಿಗೆ ಹೋಗಿ ಅದನ್ನು ಹೊಗಳಲು ಪ್ರಾರಂಭಿಸಿದರು. ಗಿಳಿ, ನೀನು ಯಾವಾಗಲೂ ಸಂತೋಷವಾಗಿರುತ್ತೀಯ, ತುಂಬಾ ಜನರು ನಿನ್ನನ್ನು ಪ್ರೀತಿಸುತ್ತಾರೆ. ಅವರು ಪರಸ್ಪರ ಹೊಗಳುತ್ತಾರೆ. ಅವರಲ್ಲಿ ಇಬ್ಬರು ದುಃಖದಿಂದ ಹೇಳಿದರು, ನನ್ನ ಜೀವನದಲ್ಲಿ ನಾನು ಸಂತೋಷವಾಗಿಲ್ಲ. ಪ್ರತಿಯೊಂದು ಬಣ್ಣವೂ ನನಗೆ ಎಷ್ಟು ತೊಂದರೆ ನೀಡುತ್ತದೆ ನೋಡಿ. ನಾನು ಸಂತೋಷವಾಗಿದ್ದೇನೆ. ಇಲ್ಲ, ನನ್ನ ನೋಟದಿಂದ ಜನರು ನನ್ನನ್ನು ಬಂಧಿಸಿ ಪಿಂಜೋರ್ನಲ್ಲಿರುವ ಅವರ ಮನೆಗಳಲ್ಲಿ ಬಂಧಿಸುತ್ತಾರೆ. ನಂತರ ಅವರು ನನಗೆ ಕರೆ ಮಾಡುತ್ತಾರೆ. ನಾನು ಅಸಮಾಧಾನಗೊಂಡಿದ್ದೇನೆ. ಜನರು ನನ್ನನ್ನು ಮನೋರಂಜನೆಯ ಮೂಲವೆಂದು ಪರಿಗಣಿಸುತ್ತಾರೆ. ನನಗೆ ಅವಕಾಶ ಸಿಕ್ಕರೆ ನಾನು ನನ್ನ ರೂಪವನ್ನು ಬದಲಾಯಿಸುತ್ತೇನೆ. ಈ ಇಬ್ಬರು ಒಬ್ಬರನ್ನೊಬ್ಬರು ನೋಡಿಕೊಂಡರು. ಕಾಗೆ ನನ್ನನ್ನು ನೋಡಿ ನಕ್ಕಿತು. ಬಾ ಸಹೋದರ, ನಾನು ನನ್ನ ರೂಪವನ್ನು ಬದಲಾಯಿಸುತ್ತೇನೆ. ಅವರು ಹೇಳಿದರು, ನನ್ನ ರೂಪವನ್ನು ಬದಲಾಯಿಸುವ ಒಬ್ಬ ಮಹಾತ್ಮ ಇದ್ದಾನೆ. ಮೂವರು ಮಹಾತ್ಮನ ಬಳಿಗೆ ಹೋದರು. ನಾನು ನವಿಲಾಗಬೇಕು ಎಂದು ಹೇಳಿದರು. ಮಹಾತ್ಮರು, ದಯವಿಟ್ಟು ನಮ್ಮನ್ನು ನವಿಲಗಳನ್ನು ಮಾಡಿ. ಮಹಾತ್ಮರು ಹೇಳಿದರು, ಸರಿ, ನಾನು ನಿನ್ನನ್ನು ಒಂದನ್ನಾಗಿ ಮಾಡುತ್ತೇನೆ. ಆದರೆ ಮೊದಲು ಹೋಗಿ ನವಿಲನ್ನು ಭೇಟಿಯಾಗಿ ಅವನು ಸಂತೋಷವಾಗಿದ್ದಾನೆ ಎಂದು ಹೇಳಿ. ನಂತರ ಮೂವರು ನವಿಲ ಬಳಿಗೆ ಹೋದರು. ನವಿಲು ಕೇಳಿತು, ನೀನು ತುಂಬಾ ಸಂತೋಷವಾಗಿರುವಂತೆ ಕಾಣುತ್ತೀಯ. ಈ ಜಗತ್ತಿನಲ್ಲಿ ನಿನ್ನಷ್ಟು ಸಂತೋಷವಾಗಿರುವ ಹಕ್ಕಿ ಮತ್ತೊಂದಿಲ್ಲ. ಇಷ್ಟು ಸುಂದರವಾದ ರೆಕ್ಕೆಗಳಿವೆ, ಇಷ್ಟು ಸುಂದರವಾದ ರೂಪ, ನೀನು ಹೇಗೆ ನೃತ್ಯ ಮಾಡಬಹುದು? ಹೌದು, ನವಿಲು ಹೇಳಿತು, ಸಹೋದರ, ಸಮಸ್ಯೆ ನಮಗೆ ಒಂದೇ ಧ್ವನಿ ಕೇಳಿಸಲಿ. ಹೌದು, ಹೌದು, ಕೇಳು, ನಮ್ಮ ಕಡೆಗೆ ಒಬ್ಬ ಮನುಷ್ಯ ಬರುತ್ತಿರುವಂತೆ ಕಾಣುತ್ತಿದೆ. ಮೂವರು ಹೇಳುತ್ತಿದ್ದಾರೆ, ಇಲ್ಲಿ ಭಯವಿದೆ, ಹಾರಿಹೋಗು. ಮೂವರು ಹಾರಿಹೋದರು ಮತ್ತು ನವಿಲು ಅಲ್ಲೆಯೇ ಉಳಿದಿತು. ಒಂದು ಬಾಣ ಬಂದು ನವಿಲನ್ನು ಬಡಿಯಿತು. ನವಿಲು ಕಷ್ಟಪಡಲು ಪ್ರಾರಂಭಿಸಿತು ಮತ್ತು ಮೂವರು ಹೇಳಲು ಪ್ರಾರಂಭಿಸಿದರು, ಕೇಳು, ನಿನ್ನ ಸ್ಥಿತಿ ಏನೇ ಆಗಿರಲಿ, ಈ ಪರಿಸ್ಥಿತಿಯಲ್ಲಿ ಸಂತೋಷವಾಗಿರು. ನಾನು ತುಂಬಾ ಸುಂದರವಾಗಿದ್ದೇನೆ, ಅದಕ್ಕಾಗಿಯೇ ನನ್ನನ್ನು ಬೇಟೆಯಾಡಲಾಗುತ್ತಿದೆ. ಬೇಟೆಗಾರ ನನ್ನ ಗರಿಗಳನ್ನು ತೆಗೆದು ಎಸೆಯುತ್ತಾನೆ. ನವಿಲು ಸಾಯುತ್ತಾ ಕೇಳಿತು, ಕೇಳು, ಕಾಗೆ ಈ ಜಗತ್ತಿನ ಅತ್ಯಂತ ಸಂತೋಷದಾಯಕ ವ್ಯಕ್ತಿ. ಕಾಗೆ ಕೇಳಿತು, ಹೇಗೆ? ಮನುಷ್ಯ ಕಾಗೆಯನ್ನು ಮರಿ ಎಂದು ಕರೆಯುವುದನ್ನು ನೀವು ಎಂದಾದರೂ ಕೇಳಿದ್ದೀರಾ?
ಇದು ಸಮಯದ ವಿಷಯ. ಆದರೆ ಯಾರೂ ಕಾಗೆಯನ್ನು ತಿನ್ನುವುದಿಲ್ಲ, ಯಾರೂ ಕಾಗೆಯನ್ನು ಪಿಂಜರದಲ್ಲಿ ಇಡುವುದಿಲ್ಲ ಮತ್ತು ಯಾರೂ ನಿಮ್ಮನ್ನು ಬೇಟೆಯಾಡುವುದಿಲ್ಲ. ನೀವು ತುಂಬಾ ಸುರಕ್ಷಿತರಾಗಿದ್ದೀರಿ. ಯಾರೂ ನಿಮ್ಮ ಬಗ್ಗೆ ಕಾಳಜಿ ವಹಿಸುವುದಿಲ್ಲ. ಆದ್ದರಿಂದ ನಿಮ್ಮ ಸ್ಥಿತಿಯಲ್ಲಿ ಸಂತೋಷವಾಗಿರಿ. ಸಮಸ್ಯೆ ಏನೆಂದರೆ ನೀವು ನಿಮ್ಮನ್ನು ಇತರರೊಂದಿಗೆ ಹೋಲಿಕೆ ಮಾಡಲು ಪ್ರಾರಂಭಿಸುತ್ತೀರಿ ಮತ್ತು ಅತೃಪ್ತರಾಗುತ್ತೀರಿ. ಈ ಕಥೆ ಈ ಪಕ್ಷಿಗಳ ಬಗ್ಗೆ ಅಲ್ಲ, ನಮ್ಮ ಬಗ್ಗೆ. ಹೌದು, ನಾವು ಸಂತೋಷವಾಗಿರಲು ಕಲಿಯಬೇಕು. ಹೋಲಿಕೆ ಮಾಡುತ್ತಲೇ ಇದ್ದರೆ ಹೋಲಿಕೆಗೆ ಅಂತ್ಯವಿಲ್ಲ. ಹೋಲಿಕೆ ನಮ್ಮ ಸಂತೋಷವನ್ನು ಕೊನೆಗೊಳಿಸುತ್ತದೆ. ಸೂರ್ಯ ಮತ್ತು ಚಂದ್ರ ಎರಡಕ್ಕೂ ತಮ್ಮದೇ ಆದ ಮಹತ್ವವಿದೆ ಎಂಬುದನ್ನು ನೆನಪಿನಲ್ಲಿಡಿ. ಆದರೆ ಎರಡನ್ನು ಹೋಲಿಸಲಾಗುವುದಿಲ್ಲ. ಯಾರ ಸಮಯ ಬರುತ್ತದೋ ಆಗ ಮಾತ್ರ ಬೆಳಗುತ್ತದೆ. ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಈ ವಿಡಿಯೋದಿಂದ ನೀವು ಬಹಳಷ್ಟು ಕಲಿತಿದ್ದೀರಿ ಎಂದು ನಾನು ಭಾವಿಸುತ್ತೇನೆ. ಮುಂದಿನ ಮಾಹಿತಿಪೂರ್ಣ ವಿಡಿಯೋದೊಂದಿಗೆ ಶೀಘ್ರವೇ ನಿಮ್ಮನ್ನು ಭೇಟಿಯಾಗುತ್ತೇವೆ. ನೀವು ಈ ಚಾನೆಲ್ಗೆ ಹೊಸಬರಾದರೆ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.